ಸರ್ ನಮಸ್ಕಾರ.
ಓ ನಮಸ್ತೆ ಮೇಡಮ್, ನಮಸ್ತೆ. ಬನ್ನಿ ಮೇಡಮ್.
ಏನ್ ಸರ್ ಮಾಡ್ತಾ ಇದ್ರಿ?
ಮೇಡಮ್, ನಾವು ಪ್ರತಿ ದಿವಸ ವಿಡಿಯೋ ಕೊಡ್ತಲೇ ಇರ್ತೀವಲ್ವ, ಅದಕ್ಕೋಸ್ಕರ ಇವತ್ತು ಕೂಡ ನಮ್ಮ ಕಸ್ಟಮರ್ಗಳಿಗೋಸ್ಕರ ಎಲ್ಲ ಸ್ವಲ್ಪ ಐಟಮ್ಗಳನ್ನ ರೆಡಿ ಮಾಡಿಕೊಂಡು ವಿಡಿಯೋ ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ ಮೇಡಮ್.
ಹೌದು. ಓಕೆ, ಇವತ್ತು ಯಾವ ಕಲೆಕ್ಷನ್ಸ್ ಕೊಡೋಕಿದ್ದೀರಾ?
ಇವತ್ತು ಮೇಡಮ್ ಅಂದರೆ ಒಂದು 1000 ರೂಪಾಯಿಂದ ಒಂದು 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಇಂಟ್ರೊಡಕ್ಷನ್ ನಾನೇ ಮಾಡ್ಕೊಂಡ್ಬಿಡ್ತೀನಿ.
<laughs>
ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ, ಹಾಂ,
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ದಕ್ಕೂ ಕರೆ ಹಿಡಿತಾರೆ ಮೇಡಮ್.
ಕನ್ಫ್ಯೂಷನ್ ಆಗುತ್ತೆ. ಹಾಂ
ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ ನಮ್ಮ Rajatha Complex ಮೆಟ್ಲತ್ತಿ ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬರಬೇಕು.
ಹಾಂ,
ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ದು ಬೋರ್ಡ್ ಆಗಿದೆ ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನು ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೂ ಎಲ್ಲ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಲಿ ಸ್ಟಾರ್ಟ್ ಮಾಡೋಣ.
ನಿಮ್ಮ ಕೈಯಲ್ಲಿರೋ ಸೀರೆನೇ ಸೂಪರ್ ಆಗಿದೆ ಸರ್.
ಇದು ಸಖತ್ತಾಗಿದೆ ಮೇಡಮ್ ಇದು. ಹೌದು, ಅದಕ್ಕೆ ಅದನ್ನೇ ತಗೊಂಡೆ.
ಹಾಂ ಸರ್, ಓಕೆ.
ಬನ್ನಿ ಕುತ್ಕೊಳ್ಳಿ ಮೇಡಮ್. ಮೇಡಮ್ ನೋಡಿ, ಈಗ ನಾನು ಫಸ್ಟಿಗೆ ತೋರಿಸ್ತಾ ಇದ್ದೀನಿ ನಿಮಗೆ ಒಂದು 1200 ರೂಪಾಯಲ್ಲಿ ಬರ್ತಕ್ಕಂಥ ಪ್ಲೈನ್ ಬಾಡಿ ವಿತ್ ಬುಟ, ಪಲ್ಲು ಬಂದು ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ.
ಹಾಂ ಹಾಂ, ಓಕೆ, ಬಾರ್ಡ್ರ್ ಸೀರೆ.
ವೆರೈಟಿ ಅಂತೂ ಸಖತ್ತಾಗಿದೆ ಮೇಡಮ್ ಇದು.
Wow.
Variety of collections, designer wear super ಆಗಿದೆ ಸಾರಿ.
ಹಾಂ ಹಾಂ,
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್. ನೋಡಿ, ಇದೆಲ್ಲ ಬಂದು ನಿಮಗೆ 1200 ರುಪೀಸಲ್ಲಿ ಬ್ಯೂಟಿಫುಲ್ ಸಾರೀಸ್ ನೋಡಿ.
ಹ್ಞೂ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 1200 ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ಅಂತ.
ಬೆಂಟೆಕ್ಸ್ ಬಾರ್ಡ್ರು
ಸೊ ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಂದರೆ ಇದನ್ನು ಕೂಡ ಈಗಲೇ ಬಂದು ಪರ್ಚೇಸ್. ಕನ್ಫ್ಯೂಷನ್ ಆಗ್ತಾ ಇದ್ರೆ ಯಾವ ಸೀರೆ
ಮಾಡ್ಕೊಳ್ಳಿ.
ಯಾವುದೋ ಎಲ್ಲ ಪೇಸ್ಟಲ್ ಕಲರ್ಸು ಡಿಫ್ರೆಂಟ್ ಆಗಿದೆ ಸಾರೀಸು.
ಹಾಕೋದಂತ. ಓಕೆ, ನಿಮ್ಮ ಕೈಯಲ್ಲಿರೋದೇ ಚೆನ್ನಾಗಿದೆ.
ಯಾವ ತೋರ್ಸ ನೋಡಿ, ಇದನ್ನೇ ತೋರಿಸ್ ಮೇಡಮ್. ಸಖತ್ತಾಗಿದೆ ಸಾರೀಸ್, ತುಂಬ ಚೆನ್ನಾಗಿದೆ ಮೇಡಮ್. ಲೈಟ್ ಪೇಸ್ಟಲ್ ಕಲರ್ಗೆ ವಿತ್ ಬ್ಲೂ ಕಾಂಟ್ರಾಸ್ಟು, ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ.
ಹಾಂ,
ಬನ್ನಿ ಖರೀದಿ ಮಾಡಿ.
ಇವಾಗ ಇದು ಸ್ವಲ್ಪ ಟ್ರೆಂಡಲ್ಲಿದೆಲ್ಲ sir?
Yes madam, ಇದು ಒಂದು 1300 ರೂಪಾಯಿ ಮೇಡಮ್ ಇದು.
Yes sir. Wow, super sir.
ಆ ಬಾರ್ಡ್ರ್ ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ, ಸೂಪರ್ ಅದೇ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಕಲರ್ಸ್ಗಳು ನೋಡಿ.
ಹಾಂ, ಹ್ಞೂ ಹ್ಞೂ,
ಇದೆಲ್ಲ ಬಂದು ನಿಮಗೆ 1300 ರೂಪಾಯಲ್ಲಿ ಬರ್ತಕ್ಕಂಥ ಡಿಸೈನರ್ ವೇರ್ ಸಾರೀಸ್ ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ 1300 ರುಪೀಸ್ಗೆ ಸೂಪರ್ ಆಗಿರುವಂಥ ವೆರೈಟೀಸ್ ಬೇಕಂದರೆ ಇದನ್ನು ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲೆಕ್ಷನ್.
ನೆಕ್ಸ್ಟ್ ನಾನು ನಿಮಗೆ ಒಂದು 1400 ರುಪೀಸಲ್ಲಿ ಒಂದು ಸೂಪರ್ ಸಾರಿ ಕೊಡ್ತಾ ಇದ್ದೀನಿ.
ವಾವ್, ತುಂಬ ಗ್ರ್ಯಾಂಡ್ ಆಗಿದೆ, ಕುಚ್ಚು ಇದೆ.
ಇದು ವಿತ್ ಕುಚ್ಚು ಕೂಡ ಎಸ್ ಸೂಪರ್ ಗ್ರ್ಯಾಂಡ್ ಇದೆ. ಫ್ರೆಶ್ ಪೀಸ್ ನೋಡಿ, ಪೇಪರ್ ಕೂಡ ಜಸ್ಟ್ ಓಪನ್ ಮಾಡಿ ತೆಗಿತಾ ಇದ್ದೀನಿ.
ಬ್ಲೌಸ್ ಹೇಗೆ ಬರುತ್ತೆ ಸರ್ ಇದಕ್ಕೆ? ಹಾಂ ಹಾಂ
ಫ್ರೆಶ್ ಪೀಸು, ಬೆಲೆನೂ ಕೂಡ 1400 ರುಪೀಸು ವಿತ್ ಕುಚ್ಚು ಕೂಡ ಬಂದ್ಬಿಡುತ್ತೆ ಮೇಡಮ್. ವಿತ್ ಕುಚ್ಚು ಕೂಡ ಬಂದ್ಬಿಡುತ್ತೆ. ಜೊತೆಗೆ ಬ್ಲೌಸ್ ಕೂಡ ತುಂಬ ಗ್ರ್ಯಾಂಡ್ ಆಗಿದೆ ಮೇಡಮ್.
ಸರ್, ಇದು ಬೆಸ್ಟ್ ಸೀರೆ. ಹೌದೌದು, ಬ್ರೊಕೆಟ್ Blouse full grand.
ಬ್ಲೌಸ್ ಕೂಡ ತುಂಬ ಗ್ರ್ಯಾಂಡ್ ಆಗಿದೆ, ಸಖತ್ತಾಗಿದೆ variety. Super colours madam, ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, 1400 ರುಪೀಸು. ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್ ನೋಡಿ.
ಸೊ ಫ್ರೆಂಡ್ಸ್, ಯಾವುದಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎರಡು ಸೀರೆ ಸೇಮ್ ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ. ಇದಲ್ಲದೆ ತುಂಬ ವೆರೈಟೀಸ್ ಇದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ನೀವು ಅಂಗಡಿಗೆ ವಿಸಿಟ್ ಮಾಡಿದ್ರೆ ಎಲ್ಲ ಥರ ವೆರೈಟೀಸ್ಗಳು ನಿಮಗೆ
ಎಸ್ ಮೇಡಮ್, ಹೌದು ಮೇಡಮ್. ಇದು ಬಾಟಲ್ಗೆ ಗ್ರೀನು, ಬಾಟಲ್ಗೆ ಗ್ರೀನ್ ಅಲ್ಲ, ಬಾಟ್ಲದು ಗ್ರೀನು.
ಸಿಗುತ್ತೆ.
ಇದು ಸೂಪರ್ ಐಟಮ್, ಇದು ಸಖತ್ತಾಗಿದೆ.
ಓಕೆ, with red combination.
Crepe saree, complete saree lines ಬರುತ್ತೆ ಮೇಡಮ್.
Super.
Super ಇದೆ ಸಾರಿ. ಬೆಲೆ ಬಂದು ಮೇಡಮ್ ಅಂದರೆ 1500 ರುಪೀಸ್, 1500 ರೂಪಾಯಿ.
Blouse ಹೆಂಗೆ ಬರುತ್ತೆ ಸರ್? ಓಕೆ,
ಸಖತ್ತು Bentex border, super colour, super design ನೋಡಿ ಮೇಡಮ್.
ಇದು ಬ್ಲೌಸ್ ಈ ಥರ ಬರುತ್ತೆ.
ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್. ನೋಡಿ ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರು ಕೂಡ ಸಖತ್ತ ಬರುತ್ತೆ, ಡಿಫ್ರೆಂಟ್ ಆಗಿದೆ ನೋಡಿ,
ಎಸ್, the most beautiful ಸೀರೆ, ಸಖತ್ ಸಾಫ್ಟ್ ಆಗಿರುತ್ತೆ. ಎಲ್ಲ ಥರ ಅಕೇಶನ್ಸ್ಗಳಿಗೂ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿರುವಂಥ ಈ ಸೀರೆ, ಪ್ರಿಟಿ ಸ್ಯಾರಿ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಂಪ್ಲೀಟ್ ಡಿಫ್ರೆಂಟ್ ಐಟಮ್ ಇದು
ತುಂಬ ತುಂಬ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಈ ಸೀರೆನ ನಿಮ್ದಾಗಿಸ್ಕೊಳ್ಳಿ.
ಮೇಡಮ್. ಚೆಕ್ಸ್ ಕೊಡ್ಲಾ, ಬುಟ್ಟ ಕೊಡ್ಲಾ?
<laughs> ಸರ್, ಚೆಕ್ ಬುಟ್ಟ ಬುಟ್ಟ ಸರ್, ಬುಟ್ಟ ಬುಟ್ಟ.
ಬುಟ್ಟ ಕೊಡ್ಲಾ ಮೇಡಮ್? ರೆಡ್ ಹಾಕ್ಲಾ, ಗ್ರೀನ್ ಹಾಕ್ಲಾ?
ಏನು ಸರ್ ಇಷ್ಟು ಕನ್ಫ್ಯೂಷನ್ ಮಾಡ್ತೀರಾ? Green sir. ವಾ, ಸೂಪರ್,
ಡಿಸೈನ್ ನೋಡಿ ಮೇಡಮ್ ಹೇಗಿದೆ ಇದು, ಸೂಪರ್ ಆಗಿದೆ ಮೇಡಮ್ ಸಾರಿ, ಸಖತ್ತಾಗಿದೆ.
ತುಂಬ ಚೆನ್ನಾಗಿದೆಯೇ
ವೆರೈಟಿ ಅಂತೂ ಭಾಳ ಭಾಳ ಲೇಟೆಸ್ಟ್ ಆಗಿದೆ, ಮಸ್ತ್ ಐಟಮ್ ನೋಡಿ.
ಸರ್. ಈ ಬಾರ್ಡ್ರೇ ಸಖತ್ತಾಗಿದೆ sir. Checks border with all over sari 1000 ಬುಟ್ಟ ಅಂದರೆ ಲಕ್ಷ ಬುಟ್ಟ ಅಂತಾರಲ್ಲ ಅದಲ್ಲವ್ರ?
ಬ್ಯೂಟಿಫುಲ್ ಸಾರಿ, ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ಸಾರಿ.
ಲಕ್ಷ ಬುಟ್ಟ ವಿತ್ ಈ ಬಾರ್ಡ್ರಿಗೆ ನೀವು ಅಮೌಂಟ್ ಕೊಡಬೇಕು.
ಎಸ್,
ಡಿಫ್ರೆಂಟ್ ಆಗಿ ಮಾಡಿದಿರಾ ಸರ್.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಯಾವ ರೀತಿ ಬರುತ್ತೆ ಅಂದರೆ ಮೇಡಮ್ ಅಂದರೆ ತುಂಬ ತುಂಬ ಲೇಟೆಸ್ಟ್ ಆಗಿದೆ.
ಈ ಕಲರ್ ಚೆನ್ನಾಗಿದೆ. ಹಾಂ,
ಡಿಸೈನರ್ ಬೇರು, ಕ್ಲಾತ್ ಅಂತೂ ಸಖತ್ತಾಗಿದೆ ನೋಡಿ. ಬೆಲೆನೂ ಕೂಡ ತುಂಬ ರೀಸನ್ ಮೇಡಮ್, 1600 ರುಪೀಸ್, 1600 ರೂಪಾಯಿ.
1600.
ಸಖತ್ತಾಗಿದೆ ಐಟಮ್, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಿಮಗೆ ನಾನು ಕ್ರೇಪ್ ಸಾರೀಸ್ ಮೇಡಮ್ ಇದೆಲ್ಲ ನೋಡಿ, ಕಲರ್ಗಳು ಅಷ್ಟೇ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿ ಕಲರ್ಸ್ಗಳು ನೋಡಿ.
ಹಾಂ ಹಾಂ, Wow, super. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಬಂದು ಕಂಪ್ಲೀಟು ಲೇಟೆಸ್ಟ್ ವೆರೈಟೀಸು ಇದು. ಆ್ಯಕ್ಚುಲಿ ಮೇಡಮ್ ಅಂದರೆ ಈ ಲ್ಯಾವೆಂಡರ್ ಕಲರ್ನ ನಮ್ಮ ಬಿರಿಯಾನಿ ವೆಂಕಟೇಶ್ ಅಂತಿದ್ದಾರೆ, ಅವ್ರು ಆರ್ಡ್ರ್ ಇದು, ಆರ್ಡ್ರ್ ಕೊಟ್ಟು ಮಾಡಿಸಿದ್ದಾರೆ, ಭಾಳ ಚೆನ್ನಾಗಿದೆ ಸಾರಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾದರೆ ನೀವು ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ,
ಕೂಡ ಬಂದು ಈಗ ಸೀದಾ ಆಯ್ತು, ಅವರೇ ಉಲ್ಟಾ ಆಯಿತು, ಈಗ ಸೀದಾ ಮಾಡಿದ್ವಿ ನೋಡಿ ಮೇಡಮ್. ಸಖತ್ತಾಗಿದೆ ಸಾರಿ. ಬೆಲೆ ಬಂದು 1800 ರುಪೀಸ್. ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ ಕೊಡಿ
1800 ರೂಪಾಯಿಗೆ ಬ್ಯೂಟಿಫುಲ್ ಆಗಿರುವಂಥ ಸೀರೆ.
ನೋಡಿ.
ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಗಿಫ್ಟಿಂಗ್ ಪರ್ಪಸ್ಗೆ, ಓನ್ ಯೂಸ್ಗೆ ಎಲ್ಲದಕ್ಕೂ ಬಂದ್ಬಿಟ್ಟು ಒಂಥರ ಕ್ಲಾಸಿಕ್ ಲುಕ್ ಕೊಡುವಂಥ ಎಲಿಗೆಂಟ್ ಸ್ಯಾರೀಸ್ಗಳು ಇದಾಗಿರುತ್ತೆ.
ಹೌದು
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ನಿಮಗೆ ತುಂಬಾ ಸಿಗುತ್ತೆ.
ಹೌದು ನೋಡಿ
ಸೊ 1 2 3 4 5 6 7 8 9 10 11 12 12 colours ನಿಮಗೆ ಸಿಗುತ್ತೆ.
ಕಲರ್ಸ್ ಇದು just sample pieces madam. Yes, only sample pieces ಇದು.
ವೆರೈಟೀಸ್ ಕೂಡ ಡಿಫ್ರೆಂಟ್ ಆಗಿದೆ.
ಇದಕ್ಕೆ ದಾಟಿ ಕಲರ್ಸ್ಗಳು ನಿಮ್ಗೆ ಎಷ್ಟು ಬೇಕೋ ಸ್ಟಾಕ್ ನಾನು ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿದಿನ ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.